ಚಂದನ್ ನಮಸ್ಕಾರ ಏನ್ ಇವತ್ತೊಂದು ದಿವಸ ನಮ್ಮ ಅನಿತಾ ದಾನಿ ಮೇಡಮ್ ಅವರ ಸಮ್ಮುಖದಲ್ಲಿ ಒಂದು ಕನಸಾಗಿತ್ತು ಇದಕ್ಕೆ ಮೂಲ ಕಾರಣ ಆದಿ ಶಕ್ತಿ ಅಂತ ದೇವ್ರನ್ನ ನಾವು ನಂಬ್ತೀವಿ ಅದೇ ಥರ ನಮ್ಮ ಕೈವರ ತಾತೆಯ ಒಂದು ಮೀಟಿಂಗಲ್ಲಿ ನಮ್ಮ ಅಕ್ಕ ಆಗಿರೋ ಅಮ್ಮ ಥರ ಬಂದು ಅವತ್ತು ನಮಗೆಲ್ಲ ಒಂದು ಗೈಡ್ಲೈನ್ಸ್ ಕೊಟ್ಟು ಒಬ್ಬೊಬ್ರು ಒಂದೊಂದು ದಾರಿಯಲ್ಲಿ ಹೋಗಬೇಡಿ ಒಂದು ದಾರಿಯಲ್ಲಿ ಹೋಗಿ ಒಂದು ದಾರಿಯಲ್ಲಿ ಹೋದ್ರೆ ಒಂದು ಒಳ್ಳೆಯ ಮಾರ್ಗ ಸಿಗತ್ತೆ ಅಂತ ಹೇಳಿದ್ರು ಮತ್ತು ನಾವು ಸುಬ್ಬು ಆಗಿರ್ಬೋದು ಗೋವರ್ಧನ ಅಣ್ಣ ಆಗಿರ್ಬೋದು ಬಾಲಾಜಿ ಅಣ್ಣ ಮು ಮುಖ್ಯ ಮುಖ್ಯ ಒಬ್ಬ ಲೀಡರ್ಸ್ ಎಲ್ಲ ಸೇರಿ ಒಂದು ಅಧ್ಯಯನ ಮಾಡಿ ನಮ್ಮ ಗೋವರ್ಧನನ್ನು ಹೇಳಿದರು ಅನಿತಾ ಮೇಡಮ್ ಅವರು ತುಂಬ ಒಳ್ಳೆ ಒಳ್ಳೆಯ ಮಾರ್ಗದರ್ಶನದಲ್ಲಿ ಆಂಧ್ರದಲ್ಲಿ ಮಾಡಿದ್ದಾರೆ ಅವರು ಕನ್ನಡಕ್ಕೆ ಸೀಮಿತರು ಇಲ್ಲ ಅಂತ ಎಲ್ಲರೂ ಅಂತ ಇದ್ದಾರೆ ಅವ್ರಿಗೆಲ್ಲರಿಗೊಂದು ಮಾತು ಹೇಳ್ತೀನಿ ಆದಿಪರ ಶಕ್ತಿ ದೇವರು ಒಂದೇ ಇರ್ತದೆ ದೇಶಕ್ಕೊಬ್ಬರೇ ಇರ್ತಾರೆ ಮೊನ್ನೆ ಒಂದು ಮೀಟಿಂಗಲ್ಲಿ ಹೇಳಿದರು ಪವನ್ ಅವರು ತಾಯಿ ಹೆಣ್ಣು ಇರ್ತಾರೆ ಅಂತ ಆ ಅಕ್ಕನ ಒಂದು ಆಶೀರ್ವಾದದಿಂದ ಈ ಮನೆ ಒಂದು ನಿರ್ಮಾಣ ಮಾಡೋಕ್ಕೆ ಮುಂದಕ್ಕೆ ಬಂದು ಆ ದಾರಿ ಹೆಂಗೆ ಹೋಗ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದೆ ಅನಿತಕ್ಕ ಅವ್ರಿಗೆ ಫಸ್ಟ್ ಅವ್ರಿಗೆ ಧನ್ಯವಾದ ಮತ್ತೆ ಇದೇ ಥರ ಅನಿತಕ್ಕಾಗ ಧನ್ಯವಾದ ಹೇಳಿದ್ದು ನೆಕ್ಸ್ಟ್ ಏನಂದರೆ ಅನಿತಕ್ಕ ಬಂದ್ಬಿಟ್ಟು ಏನು ನಮ್ಮ ಪವನ್ ಕಲ್ಯಾಣ್ ಪವನ್ ಸಾರಿದ್ದಾರೋ ಅವರು ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದಾರೆ ಅವರು ಅವ್ರನ್ನ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಯಾಕಂದರೆ ಹತ್ರದಲ್ಲಿದ್ದು ರಾಜಕೀಯದಲ್ಲಿ ಇದ್ಕೊಂಡು ಅವರು ಒಂದು ಕಾರ್ಯದರ್ಶಿಯಾಗಿ ಬದನಪಲ್ಲ ಒಳ್ಳೆ ಆಡಳಿತ ಮಾಡಿಕೊಂಡು ನಮ್ಮ ಕರ್ನಾಟಕಕ್ಕೆ ಬಂದು ನಮ್ಮ ಕನ್ನಡ ಯುವಕರನ್ನ ಒಂದು ಗೈಡ್ಲೈನ್ಸ್ ಕೊಡ್ತಾ ಇರೋದು ಅದೊಂದು ದೊಡ್ಡ ದೊಡ್ಡ ವಿಷಯ ಮತ್ತು ಇದೇ ಗೈಡ್ಲೈನ್ಸಲ್ಲಿ ನಮ್ಮ ಸುಬ್ಬ ಟೀಮ್ ತುಂಬ ಎಲ್ಲೇ ಇದ್ರೂ ನಮ್ಮ ಊರಲ್ಲೊಂದು ಮನೆ ಆಗಬೇಕು ಮೇಡಮ್ ಅವರು ಹೇಳಿದ್ದಾರೆ ಅಂತ ಒಂದು ಸಂಕಲ್ಪದಲ್ಲಿ ಒಂದು ಕಾಲ್ ಮಾಡ್ತಾರೆ ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ಮನೆ ಕಟ್ಕೊಟ್ಟಿದ್ವಿ ಅಕ್ಕ ತಮ್ಮನಿಗೆ ಯಾವತ್ತು ಇನ್ನೂ ಏನು ಬೇಕೋ ಮನೆಗೆ ಏನೇನು ಸಂಬಂಧಪಟ್ಟಿದ್ದು ಇನ್ನೂ ಏನು ಬೇಕೋ ಸಹಾಯ ಮಾಡ್ತೀವಿ ಮತ್ತು ಈ ಲಾಸ್ಟಲ್ಲಿ ಒಂದು ಮಾತು ಹೇಳ್ತೀನಿ ದಯವಿಟ್ಟು ಅಭಿಮಾನಿಗಳ ಥರ ಏನಾದ್ರೆ ಬರಬೇಡ್ರಿ ಪವನ್ ಕಲ್ಯಾಣ ವಿಷಯಕ್ಕೆ ಅಪ್ಪ ಪವನ್ ಕಲ್ಯಾಣ ಸಿದ್ಧಾಂತಗಳು ನೋಡಿಕೊಂಡು ದಯವಿಟ್ಟು ಜನಸೇನಕ್ಕೆ ಬನ್ನಿ ಜನಸೇನೆಗೆ ಬರೋ ಮೊದಲು ತಂದೆ ತಾಯಿನ ನೋಡ್ಕೊಳ್ಳಿ ಮತ್ತು ಹತ್ತು ನಿಮಿಷ ಕಾಲಾಗಷ್ಟು ದೇಶಕ್ಕೋಸ್ಕರ ಬನ್ನಿ ಜನಸೇನೆಗೆ ಬನ್ನಿ ಜೈ ಹಿಂದ್ ಜೈ ಕರ್ನಾಟಕ